ಅವ್ರನ್ನ ಹಿಂದೆ ಬರ್ಕ ಅಣ್ಣ, ಹಿಂದೆ ಬನ್ನಿ ಅಣ್ಣ.
ಓ, ಏನಪ್ಪ ಪ್ರಸಾದ್ ಬರ್ರಿ.
ಕಾರ್ತಿಕಣ, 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 ಅಲ್ಲಾಡಿಸ್ಬೇಡ.
ಏ,
ಅಯ್ಯ, ಹಿಂದೆ ತಗೋಣ ಪ್ರಮೋದಣ್ಣ.
ಇಲ್ಲ, ಏ,
ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ.
ಸರ್, ಅಲ್ಲಿ ಕೊಡಿ.
ಬರ್ರಿ ಬರ್ರಿ ಬರ್ರಿ. ಹಾ, ಏನ್ ಮಲಗಿದ್ರ?
ಸ್ವಲ್ಪ ಕಾಲು ನೋವಿತ್ತು ಸರ್.
ಏನ್ ಇದಾಗಿತ್ತ? ಗಾಯ ಆಗಿತ್ತ?
ಹಿಂದೆ ಬರ್ತೀನಿ.
ಓ, ನೆಗ್ಲೆಕ್ಟ್ ಮಾಡಬಾರ್ದು.
ಅಣ್ಣ, ಹಿಂದೆ ನಿಂತಿದ್ದೀನಿ.
ನನ್ನ ಶೋಲ್ಡರ್ ತಳ್ಕೊಂಡು ಅಂತಂದ್ರೆ ನನ್ನ ತಲೆಗೆ ಬರಲ್ವಾ?
ಹಾ.
ಅಣ್ಣ, ನಾನು ತಳ್ಳೋದು ನಾನು.
ಬಿಡಪ್ಪ, ಅದು ಹೇಳಿದ ಅದಕ್ಕೆ ಹೇಳ್ತೀನಿ.
ಹಾ.
ನೀವು ತಳ್ಳಿಲ್ಲ ನಿಮಗೆ. ನಾನು ಸೋಫಾದ ಕೆಳಗಡೆ.
ಶ್ರೀನಿವಾಸ್ ಪ್ರಸಾದ್ ನಾವು ಬಹಳ ಲಾಂಗ್, ಬಹಳ ದೀರ್ಘಕಾಲದಿಂದ ಸ್ನೇಹಿತರಾಗಿದ್ದವರು. ರಾಜಕೀಯವಾಗಿ ಅವರು ಬಿಜೆಪಿಗೆ ಹೋಗಿದ್ರು, ನಾನು ಕಾಂಗ್ರೆಸ್ನಲ್ಲಿದ್ದೆ. ಮತ್ತು ಈಗ ರಿಟೈರ್ ಆಗ್ಬಿಟ್ಟಿದ್ದಾರೆ. ರಿಟೈರ್ಡ್ ಆದಮೇಲೆ ನಾನು ಬರೋಕ್ಕಾಗಿರಲಿಲ್ಲ. ರಿಟೈರ್ಡ್ ಆದಮೇಲೆ ಮಾತಾಡ್ಸೋಣ ಮತ್ತು ಅವರ ಆರೋಗ್ಯನೂ ವಿಚಾರಿಸೋಣ ಅಂತ ಬಂದೆ.
ರಾಜಕೀಯವಾಗಿ ಏನಾದ್ರು ಸರ್, ರಾಜಕೀಯವಾಗಿ ಏನಾದ್ರು ಬೆಂಬಲ
ಇಲ್ಲ ಇಲ್ಲ, ರಾಜಕೀಯವಾಗಿ ಏನ್ ಚರ್ಚೆ ಇಲ್ಲ. ಯಾಕಂದ್ರೆ ಅವರು ಎಲ್ಲೂ ಕ್ಯಾಂಪೇನ್ ಬರಲ್ಲ ಅಂತ ಹೇಳ್ಬಿಟ್ಟು ಘೋಷಣೆ ಮಾಡ್ಬಿಟ್ಟಿದ್ದಾರೆ. ಯಾವ ಪಕ್ಷಕ್ಕೂ ಹೋಗಲ್ಲ ಅಂತ ಘೋಷಣೆ ಮಾಡ್ಬಿಟ್ಟಿದ್ದಾರೆ. ಅದರಿಂದ ಅವ್ರು ರಾಜಕೀಯ ಚರ್ಚೆ ಮಾಡಲಿಲ್ಲ ನಾನು.
ಅಲ್ಲ, ಅವ್ರ ಬೆಂಬಲ ಬಹಳ ಮುಖ್ಯ ಅಲ್ವಾ ಸರ್?
ಆ?
ಅವ್ರ ಬೆಂಬಲ ಬಹಳ ಮುಖ್ಯ ಅಲ್ವಾ ಸರ್ ಈ ಚುನಾವಣೆ? ಅವ್ರ ಬೆಂಬಲ ಬಹಳ ಮುಖ್ಯ ಅಲ್ವಾ ಸರ್ ಈ ಚುನಾವಣೆ?
ಎಲ್ಲಿ?
ಅವ್ರ ಬೆಂಬಲ ಬಹಳ ಮುಖ್ಯ ಅಲ್ವಾ?
ಅಲ್ಲಪ್ಪ, ರಾಜಕೀಯವಾಗಿ ಯಾವ ಪಕ್ಷಕ್ಕೂ ಬೆಂಬಲ ಕೊಡಲ್ಲ ಅಂತಂದ್ಮೇಲೆ, ಯಾವ ಪಕ್ಷದ ಪರವಾಗೂ ವೋಟ್ ಕೇಳಲ್ಲ ಅಂದಮೇಲೆ ರಾಜಕೀಯ ಚರ್ಚೆ ಮಾಡೋದ್ರಿಂದ ಪ್ರಯೋಜನ ಏನು? ಅವರು ಏನು ಹೇಳಿದ್ದೀನಿ ಅಂತಂದ್ರೆ, ನೀವು ಕಾಂಗ್ರೆಸ್ನಲ್ಲಿ ಇದ್ದವರು ಕಾಂಗ್ರೆಸ್ ಬಗ್ಗೆ ಸಿಂಪತಿ ಇರಲಿ ಅಂತ ಹೇಳಿದ್ದೀನಿ ಅಷ್ಟೇ.
Thank you sir.